ಸ್ತನ ಕ್ಯಾನ್ಸರ್ ಜಾಗೃತಿ ಮಾಸದ ಅಂಗವಾಗಿ ಅಪೋಲೊ ಕ್ಯಾನ್ಸರ್ ಸೆಂಟರ್ಗಳು ಮಹಿಳೆಯರ ಆರೋಗ್ಯದತ್ತ ಸಿಹಿಯಾದ ಸಂದೇಶವನ್ನು ನೀಡುವ ವಿಶಿಷ್ಟ ಅಭಿಯಾನವನ್ನು ಆರಂಭಿಸಿವೆ. ಚೆಕ್ ಒಲೆಟ್ ಎಂಬ ಹೆಸರು ಪಡೆದ ಈ ಅಭಿಯಾನದ ಮೂಲಕ ಸ್ತನ ಕ್ಯಾನ್ಸರ್ ಸ್ವಯಂ ತಪಾಸಣೆಯ ಅಗತ್ಯತೆಯನ್ನು ನೆನಪಿಸುವ ಪ್ರಯತ್ನ ಮಾಡಲಾಗಿದೆ.
Campaign. This is a breast cancer month, and this month we want everyone to understand that early diagnosis is the main way of achieving a cure. In fact, if someone is diagnosed with stage one breast cancer, the cure rate is about ninety-five percent, as opposed to stage four, where the cure rate is less than five percent. Now, the only way for early, early for, for to, to be diagnosed in early stage is to come forward early through a screening program. And this CheckOlate is one of those ways in, try, in which we are trying to educate all the women in our society that please check your breast once a month regularly, or come forward for a screening mammogram once in one or two years, because early diagnosis does save lives. This is one of those few cancers where we can save lives if diagnosed early. So this is my only message to the whole community, whether it is in Bangalore or in rural community or across the nation, uh, that please, please examine your breast once a month or get a mammogram checked once every one or two years.
ಗ್ಲೋಬೋಕ್ಯಾನ್ ವರದಿಯ ಪ್ರಕಾರ ಭಾರತದಲ್ಲಿ ಸ್ತನ ಕ್ಯಾನ್ಸರ್ ಮಹಿಳೆಯರಲ್ಲಿ ಹೆಚ್ಚು ಕಾಣಿಸಿಕೊಳ್ಳುವ ಕ್ಯಾನ್ಸರ್ ಆಗಿದ್ದು, ಎಲ್ಲ ಹೊಸ ಕ್ಯಾನ್ಸರ್ ಪ್ರಕರಣಗಳ ಹದಿಮೂರು ಪಾಯಿಂಟ್ ಐದು ಪರ್ಸೆಂಟ್ ಮತ್ತು ಒಟ್ಟು ಕ್ಯಾನ್ಸರ್ ಮರಣದ ಹತ್ತು ಪಾಯಿಂಟ್ ಆರು ಪರ್ಸೆಂಟ್ ಈ ಕಾಯಿಲೆಯಿಂದ ಆಗುತ್ತಿವೆ. ಆದರೆ ತಪಾಸಣೆ ಪ್ರಮಾಣ ಕೇವಲ ಒಂದು ಪಾಯಿಂಟ್ ಆರು ಪರ್ಸೆಂಟ್ ಮಹಿಳೆಯರಷ್ಟೇ ಎನ್ನುವುದು ಆತಂಕಕಾರಿ ಅಂಶವಾಗಿದೆ.
ಈ October month Breast Cancer Awareness Month ಅಂತ ಮಾಡಿದ್ದು. ಏನಕ್ಕೆ ಅಂತಂದ್ರೆ ಪ್ರ- ಇಲ್ಲಿ ಇಂಡಿಯಾದಲ್ಲಿ ಎಸ್ಪೆಷಲಿ ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ, ಎಸ್ಪೆಷಲಿ ಸಣ್ಣ ವಯಸ್ಸದವ್ರಿಗೆ. ನೀವು ಹೇಳ್ದಂಗೆ ಎಷ್ಟೊಂದು ಜನ ಹೇಳೋದು ಅಂದ್ರೆ, ಜನಗಳು ಅಂಜರಿಕೆಯಿಂದ ಅವ್ರಿಗೆ ಬಂದು ತೋರ್ ಈವನ್ ಯಾವುದೋ ಒಂದು ಲಂಪ್ ಬಂದ್ರೂ ಹೋಗಿ ತೋರಿಸ್ಕೊಳ್ಳಲ್ಲ, ಇಲ್ಲ ಲೇಟ್ ಮಾಡ್ತಾರೆ. ಇದು ಎರಡು ತಪ್ಪು. ಸೊ ಈ ಮಂತಲ್ಲಿ ಏನಪ್ಪಾ ಅಂತಂದ್ರೆ, ಮೊದಲು ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಮಾಡೋದಕ್ಕೆ ಅಂತ. ಬ್ರೆಸ್ಟ್ ಕ್ಯಾನ್ಸರ್ ಐಡೆಂಟಿಫೈ ಮಾಡೋದು ತುಂಬಾ ಈಸಿ ಆಗಿರುತ್ತೆ. ಏನಕ್ಕೆ ಅಂದ್ರೆ ಸೆಲ್ಫ್ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಅವರನ್ನೇ ಟೆಸ್ಟ್ ಮಾಡಿ, ವರ್ಷ ತಿಂಗಳಿಗೆ ಒಂದ್ಸಲಿ ಟೆಸ್ಟ್ ಮಾಡಿ ನೋಡ್ಕೊಬೇಕು. ಯಾವುದೇ ಒಂದು ಗಂಟು ಅಥವಾ ಅಬ್ನಾರ್ಮಲ್ ಏನಾರ ಕಾಣಿಸ್ತು ಅಂತಂದ್ರೆ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಡಾಕ್ಟರ್ಗೆ ತೋರಿಸಿದ್ರೆ, ಅಕಸ್ಮಾತ್ ಕ್ಯಾನ್ಸರ್ ಅರ್ಲಿಯಾಗಿ ಡಯಾಗ್ನೋಸ್ ಆಯ್ತು ಅಂದ್ರೆ ಕ್ಯೂರ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. So prevention is better than cure. ನಾವು ಈ ಕ್ಯಾಂಪೇನಲ್ಲಿ check O late, check it before it is too late. So ಅದಕ್ಕಿಂತ ಮುಂಚೆನೇ ನೀವು ನಾವಾಗ ನಾವೇನೇ ಮುಂದುವರ್ಕೆ ನೋಡಿಕೊಂಡು ತೋರಿಸ್ಕೊಳ್ಳೋದು ಒಳ್ಳೇದು. ಇದ್ರಲ್ಲಿ ಒಂದು ಚಾಕ್ಲೇಟ್ ಇದೆ. Chocolate is also ಡಾರ್ಕ್ ಚಾಕ್ಲೇಟ್ ಹೆಲ್ತ್ ಬೆನಿಫಿಟ್ಸ್ ಅಂತಾನು ಹೇಳ್ತಾ ಇದೀವಿ. ಪ್ಲಸ್ ನೀವು ಯಾರೋ ಕ್ವಶನ್ ಕೇಳಿದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಎಲ್ಲ ಏನ್ ಮಾಡೋದು ಅಂತ, ಅದ್ರಲ್ಲಿ ಒಂದು ಕ್ಯೂ ಆರ್ ಕೋಡ್ ಇದೆ. ಆ ಕ್ಯೂ ಆರ್ ಕೋಡ್ ಅನ್ನು ತೋ ಸ್ಕ್ಯಾನ್ ಮಾಡಿ ನೋಡಿದ್ರೆ ಅದು ಆಕ್ಚುಲಿ ಲಿಂಕಿಗೆ ಹೋಗುತ್ತೆ. ಅದ್ರ ಅದ್ರಲ್ಲೆಲ್ಲದನ್ನು ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದೆ. ಸೊ ಇವಾಗ ಎಲ್ಲರೂ ಈಗ ಏನಪ್ಪಾ ಅಂತಂದ್ರೆ, ಈಗ ನೋಡಿದ್ರೆ ಎಲ್ಲರ ಮೊಬೈಲ್ ಮತ್ತೆ ರೀಲ್ಗಳು ಮತ್ತು ಆ್ಯಪ್ ಬೇಸ್ಡ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಜಾಸ್ತಿ ಜನಗಳಿಗೆ ರೀಚ್ ಆಗಿ ನಮ್ಮ ಇದ್ರ ಬಗ್ಗೆ ಅರಿವು ಕೊಟ್ಕೊಳ್ಳೋದು ಇಂಪಾರ್ಟೆಂಟ್ ಅಂತ Breast Cancer Awareness. ಅಷ್ಟೇ ಅಲ್ಲದೆ ಅಕಸ್ಮಾತ್ ಏನಾದ್ರು ಐಡೆಂಟಿಫೈ ಮಾಡ್ತು ಅಂತಂದ್ರೆ ಟ್ರೀಟ್ಮೆಂಟ್ ತುಂಬಾ ಚೆನ್ನಾಗಿದೆ. ಈವನ್ ಅರ್ಲಿ ಡಯಾಗ್ನೋಸಿಸ್ ಅಲ್ಲಿ ಕ್ಯೂರೇಟಿವ್ ಟ್ರೀಟ್ಮೆಂಟ್ ಇರುತ್ತೆ. ಈವನ್ ಇನ್ ಅಡ್ವಾನ್ಸ್ ಸ್ಟೇಜಸ್ ಅಥವಾ ಸ್ಟೇಜ್ ಫೋರ್ ಅಲ್ಲೂ ನಾವು ಅಡ್ವಾನ್ಸ್ಮೆಂಟ್ ಇರೋದ್ರಲ್ಲಿ ಟ್ರೀಟ್ಮೆಂಟ್ ಅಡ್ವಾನ್ಸ್ಮೆಂಟ್ ಎಲ್ಲ ಚೆನ್ನಾಗಿದೆ. ಅದರಲ್ಲಿ ಸರಿಯಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈ ಬಗ್ಗೆ ನಟಿ ಪೂಜಾ ಗಾಂಧಿ ಅವರು ಮಾತನಾಡಿ, ಎಲ್ಲರಿಗೂ ಚಾಕೊಲೇಟ್ ಇಷ್ಟ, ಇದು ಸಂತೋಷ ಕೊಡುತ್ತೆ. ಚಾಕೊಲೇಟ್ ಇದರ ಮೂಲಕ ಚಾಕ್ಲೇಟ್ ಒಂದು ಸಿಹಿ ನೆನಪಾಗಿ ಮಹಿಳೆಯರಿಗೆ ಸ್ವಯಂ ಆರೈಕೆಯ ಮಹತ್ವವನ್ನು ನೆನಪಿಸುತ್ತದೆ. ಇದು ಅರಿವನ್ನ ಕ್ರಿಯೆಯಾಗಿ ಪರಿವರ್ತಿಸುವ ಕ್ರಿಯಾತ್ಮಕ ಹಾಗೂ ಮನಮುಟ್ಟುವ ವಿಧಾನ ಅಂತ ಹೇಳಿದ್ದಾರೆ.
ತುಂಬಾ ಸಂತೋಷ ಆಗ್ತಾ ಇದೆ, ಯಾಕೆಂದ್ರೆ ಈ ಒಂದು ಚಾಕೋ CheckOlate campaign ಮುಖಾಂತರ Breast Cancer Awareness ಕಾರ್ಯಕ್ರಮನ ಅಪೋಲೋ ಕಡೆಯಿಂದ ಇಷ್ಟು ಒಂದು ದೊಡ್ಡ ಪ್ರತಿಷ್ಠಿತ ಸಂಸ್ಥೆ ಅವರು ಒಂದು ಇನಿಷಿಯೇಟಿವ್ ತಗೊಂಡಿದ್ದಾರೆ. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಮತ್ತೆ ಆ, ಪ್ರತಿ ಹೆಣ್ಣಿಗೂ ಈ ವಿಷಯದ ಬಗ್ಗೆ ಗೊತ್ತಾಗಬೇಕು. ಮತ್ತೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಕೇಸಸ್ ಜಾಸ್ತಿ ಕೂಡ ಇರೋದ್ರಿಂದ ಆ, ಈ ಮೆಸೇಜ್ ರೀಚ್ ಆಗಬೇಕು. ಎಲ್ಲರೂ ಹೋಗಿ ಅಂದ್ರೆ ಆ, ಈ ಇವರು ಯಾವ ಕಿಟ್ ಕೊಡ್ತಾ ಇದ್ದಾರೆ ಅದರಲ್ಲಿ ಅದನ್ನ ಸ್ಕ್ಯಾನ್ ಮಾಡಿ ಸೆಲ್ಫ್ ಚೆಕಪ್ ಯಾವ ರೀತಿ ಮಾಡೋದು ಅದು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ. ಜೊತೆಗೆ ಸೆಂಟರ್ಸ್ ಅಲ್ಲಿ ಹೋಗಿ ಟೆಸ್ಟಿಂಗ್ ಮಾಡಿಸಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಪ್ರತಿ ಅಂದ್ರೆ ಪ್ರತಿಯೊಬ್ಬರಿಗೂ ಆ, ಆ, ವರ್ಷಕ್ಕೆ ಒಂದ್ಸತಿ ಒಂದು ಬಾಡಿ ಚೆಕಪ್ ಮಾಡ್ ಮಾಡಿಸ್ಲೇಬೇಕು. ಸೊ ನಮ್ಮ ಆರೋಗ್ಯಕ್ಕಿಂತ ಏನೂ ಮುಖ್ಯ ಇಲ್ಲ. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ, ಯಾಕೆಂದ್ರೆ ಒಂದು ಸಮಾಜ, ಒಂದು ರಾಜ್ಯ, ಒಂದು ರಾಷ್ಟ್ರ ಬೆಳಿಬೇಕು ಅಂದ್ರೆ ಆರೋಗ್ಯ ಬಗ್ಗೆ ಗಮನ ಕೊಡೋದು ಅದು ನಮ್ಮ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸೊ ನಾವು ಇನ್ನೂ ಆ, ಆ, ನಮ್ಮ ರಾಷ್ಟ್ರ ಬಲಿಷ್ಠ ಆಗಿರ್ಬೇಕು ಅಂತ ಪ್ರತಿಯೊಬ್ಬರು ಅವರ ಆರೋಗ್ಯದ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಮತ್ತೆ ಮಾಡಿ ಗ್ರಾಮಾಂತರ ಪ್ರದೇಶದಲ್ಲಿ ಹೇಳ್ತಾ ಇದ್ರಿ.
ಹೌದು, ಸೊ ನಾನು ಈ ಸಂಸ್ಥೆ ಹತ್ರ ಮಾತಾಡಿದಾಗ ಅವರು ಗ್ರಾಮದಲ್ಲಿ ಮತ್ತು ತಾಲೂಕು ಲೆವೆಲ್ನಲ್ಲಿ ರೇಷನ್ ಶಾಪ್ಸ್ ಮುಖಾಂತರ ಅಥವಾ ಒಂದು ಮೊಬೈಲ್ ವ್ಯಾನ್ ಮುಖಾಂತರ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಎಲ್ಲ ಕೊಡ್ತಾರೆ. ಮತ್ತೆ ಅವ್ರಿಗೂ ಕೂಡ ಸ್ಕ್ರೀನಿಂಗ್ಗೆ ಮುಂದೆ ಬನ್ನಿ ಅಂತ ಒಂದು ಕ್ಯಾಂಪೇನ್ ತರ ಮಾಡ್ತಾರೆ. ನಾಚಿಕೆ ಪಡಬಾರ್ದು. ನಮ್ಮ ಹೆಲ್ತ್ ನಮ್ಮ ಮುಂಚೆ ಆಮ್, ಆ, ಅಂದ್ರೆ ಹೆಣ್ಮಕ್ಳು ಒಂಥರ ಆ, ಆಮ್, ಒಂದು ಹಿಂಜಕರೆ ಹಿಂಜರಿಕೆ ಇರುತ್ತೆ, ನಾನು ಅರ್ಥ ಮಾಡ್ಕೊಳ್ತೀನಿ. ಆದರೆ ನಮ್ಮ ಹೆಲ್ತ್ಗಿಂತ ಮುಖ್ಯ ಏನೂ ಇಲ್ಲ. ಸೊ ಏನೂ ನಾಚಿಕೆ ಪಡದೆ ಇಲ್ದು, ಯಾಕೆಂದರೆ we have to educate you know and ಇವತ್ತು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಮತ್ತು ಇಂಟರ್ನೆಟ್ ಎಲ್ಲ ಕಡೆ ಅವೈಲೇಬಲ್ ಆಗೋದ್ರಿಂದ ಈ ಮೆಸೇಜ್ ಬೇಗ ರೀಚ್ ಆಗಬೇಕು, ಜನಕ್ಕೆ ಎಜುಕೇಟ್ ಮಾಡೋ ಕೆಲಸ ಆಗಬೇಕು ಅಂತ. ಅದು ಆದರೆ ಡೆಫಿನೆಟ್ಲಿ ಜನ ಹೆಣ್ಮಕ್ಳು ಮುಂದೆ ಬರ್ತಾರೆ. ಆ, ನಾಚಿಕೆ ಪಡದೆ ಇಲ್ಲದೆ will come forward and get themselves checked ಅಂತ ಹೇಳೋಕೆ ಇಷ್ಟಪಡ್ತೀನಿ.